NAYANA BHARGAVA NEWS headlines. ಹಾಸ್ಟೆಲುಗಳಿಗೆ ಕೆಎಚ್‌ಆರ್‌ಸಿ ನ್ಯಾಯಾಂಗ ಸದಸ್ಯರ ಭೇಟಿ. ಗುಣಮಟ್ಟದ ಊಟೋಪಹಾರ ಸ್ವಚ್ಛತೆಗೆ ಸೂಚನೆ. ವಾರ್ತೆಗಳ ವಿವರ. ಬೆಂಗಳೂರಿನ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ನ್ಯಾಯಾಂಗ ಸದಸ್ಯರಾದ ಎಸ್.ಕೆ. ವೆಂಟಗೋಡಿ ಅವರು ಬುಧವಾರ ಇಲ್ಲಿನ ಮಾರುತಿ ನಗರದಲ್ಲಿರುವ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಪಿಲೇಕಮ್ಮ ನಗರದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ಗಳಿಗೆ ಭೇಟಿಯನ್ನ ನೀಡಿ ಪರಿಶೀಲಿಸಿದರು. ಮೂರು ಹಾಸ್ಟೆಲ್ಗಳ ಅಡುಗೆ ಕೋಣೆ, ಊಟದ ಮನೆಗೆ ಭೇಟಿ ನೀಡಿದ ಅವರು ಅಡುಗೆ ಸಿಬ್ಬಂದಿಯನ್ನ ಮಾತನಾಡಿಸಿ ವಿದ್ಯಾರ್ಥಿಗಳಿಗೆ ಕೊಡಲಾಗುತ್ತಿರುವ ಉಪಹಾರ, ಊಟ, ಪೌಷ್ಟಿಕ ಆಹಾರದ ಮಾಹಿತಿಯನ್ನ ಪಡೆದುಕೊಂಡರು. ಅಡುಗೆಯ ಗುಣಮಟ್ಟ ಖಚಿತಪಡಿಸಿಕೊಳ್ಳಲು ಮಕ್ಕಳು ಮಧ್ಯಾಹ್ನ ಊಟ ಮಾಡಿದ ನಂತರ ಉಳಿದಿರುವ ರೊಟ್ಟಿ, ಚಪಾತಿ, ಅನ್ನ ಇದ್ದರೆ ತೋರಿಸುವಂತೆ ಕೇಳಿದರು. ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ ಹೊರತುಪಡಿಸಿ ಇನ್ನುಳಿದ ಎರಡು ಹಾಸ್ಟೆಲ್ಗಳಲ್ಲಿ ಉಳಿಕೆಯ ಆಹಾರ ಇರಲಿಲ್ಲ. ಇದರಿಂದ ಸಂಶಯಗೊಂಡ ಅವರು ಮಕ್ಕಳಿಗೇನಾದರೂ ಕಡಿಮೆ ಆಹಾರ ಕೊಡುತ್ತಿದ್ದಾರೆ ಎಂದು ಪ್ರಶ್ನಿಸಿ ಈ ಬಗ್ಗೆ ಪರಿಶೀಲಿಸುವಂತೆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡಿದರು.
ಯಾರು ಬಿಲ್ಡಿಂಗ್ ಅಪ್ರೂವಲ್ ಬಂದ ಸರ್ ಈಗ ಎರಡು ಕೊಟ್ಟಿವಿ.
ಅಲ್ಲ, ಮೆಸ್ ಫಸ್ಟ್ ಹಾಕ್ಸ್ರಿ. ಆಮೇಲೆ ಎಲ್ಲ ಫ್ಯಾನ್ ಗಿನ್ ಎಲ್ಲ ವರ್ಕಿಂಗ್ ಕಂಡೀಷನ್ ಇದೆ ಅಲ್ಲ?
ವರ್ಕಿಂಗ್ ಕಂಡೀಷನ್ ಇದೆ ಸರ್.
ಇವೆಲ್ಲ ಪೇಂಟ್
ಎಷ್ಟು ಅದಾವ ಇನ್ಮೇಟ್ಸ್? ಎಷ್ಟು ಅದಾವ?
ಇಲ್ಲ, ಎಲ್ಲ ಮಾಡ್ತೀವಿ.
ಎಷ್ಟು ಜನ ಇದ್ರು ಹುಡುಗರು?
50 ಜನ ಸರ್.
ಎಲ್ಲಿದ್ದಾರೆ ಇವಾಗ?
ಸ್ಕೂಲ್ಗೆ.
ಯಾವ್ಯಾವ ಕ್ಲಾಸಲ್ಲಿ ಎಷ್ಟು ಎಷ್ಟು ಜನ ಇದ್ದಾರೆ?
10th 15 ಜನ ಅದಾರ ಸರ್. ನೈನ್ತ್ ಒಂದು ಎಂಟು ಜನ ಅದಾರ ಸರ್. ಸಿಕ್ಸ್ತ್, ಸೆವೆಂತ್ ಎಲ್ಲ ಸೇರಿ 50 ಜನ ಅದಾರ.
ಯಾರು ಒಬ್ರು ಇಲ್ವಾ ಈಗ?
ಇಲ್ಲ ಸರ್, ಸ್ಕೂಲ್ಗೆ ಹೋಗ್ತಾರೆ.
ಸ್ಕೂಲ್ ಐದು.
ಊಟ ನಿಮ್ಮದೇ ಅವರು ಊಟದ ಮನೆ ಇದೆ.
ನೀರು ಯಾವಾಗ ಯೂಸ್ ಮಾಡ್ತೀರಿ ಕುಡಿಲಿಕ್ಕೆ? ಫಿಲ್ಟರ್ ವರ್ಕಿಂಗ್ ಇದೆಯಾ?
ಹ್ಞೂ.
ಏನಮ್ಮ, ಏನು ಮಾಡಿದ್ರಿ ಇವತ್ತು? ಅಲ್ಲ, ಅಡುಗೆ ಟಿಫಿನ್ನು ಬೆಳಗ್ಗೆ?
ರೊಟ್ಟಿ ಊಟ ಸರ್, ರೊಟ್ಟಿ ಪಲ್ಯ ಮಾಡ್ತೀವಿ.
ಈಗ ಏನು ಮಾಡಿದ್ರೆ ಏನದೆ ರೆಡಿ ನಿಮ್ಮಲ್ಲಿ ಸದ್ಯ?
ಬೆಳಗ್ಗೆ ಊಟ ಮಾಡ್ತೀವಿ. ಮಧ್ಯಾಹ್ನ ಸ್ನ್ಯಾಕ್ಸ್ ಕೊಡ್ತೀವಿ, ಸಾಯಂಕಾಲ ಊಟ ಕೊಡ್ತೀವಿ.
ಹಂಗೆ ಮಾಡ್ತೀರಿ?
ಹ್ಞೂ.
ಈಗ ಸದ್ಯಕ್ಕೆ ಏನದಮ್ಮ? ಏನೂ ಮಾಡಿಲ್ಲ.
4 ಗಂಟೆಯಿಂದ ಚಾಲು ಮಾಡ್ತೀವಿ ಸರ್.
ಬೆಳಗ್ಗೆ ಮಾಡಿದ್ದು ಏನದೆ?
ಊಟ ಮಾಡಿ ಹೋಗ್ಯಾರ ಸರ್.
ಏನದ ಸ್ವಲ್ಪ ತೋರ್ಸು.
ಇಲ್ಲ ಸರ್, ಊಟ ಮಾಡಿ ಹೋಗಿರ್ತಾರೆ ಸರ್.
ಎಷ್ಟು ಮಂದಿ ಊಟ ಮಾಡ್ತಾರ?
ನಾವು 50 ಜನ ಸರ್.
50 ಜನಕ್ಕೆ ಮಾಡ್ತಾರೆ. ಈಗ ಹುಡುಗರು ಎಷ್ಟು ಅದಾರ ಇಲ್ಲಿ?
ಹುಡುಗರು 50 ಅದ ಸರ್.
ನೀವು ಮಾಡೋದು 50 ಮಂದಿಗೆ. 50 ಮಂದಿ ಮಾಡ್ತಾರೆ, ಹೆಚ್ಚಿಗೆ ಮಾಡ್ತಾರೆ. ಮತ್ತು ಇವು ಸೊಲ್ಲೂರಿಗೆಲ್ಲ ವಾರ್ಡನ್ ಗಿರ್ಡನ್ ಎಲ್ಲಿ ಊಟ ಮಾಡ್ತಾರ? ನೀವೇನು ಹೇಳಿದ್ರಿ? ಹುಡುಗರು 50 ಜನ, ನೀವು ಮಾಡೋದು 50 ಮಂದಿಗೆ.
50 ಮಂದಿಗೆ ಅಲ್ರಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಹಂಗೆ ಹೇಳು.
ಇದು ಸರ್
ನಾವು ಇರ್ತೀವಿ ಸರ್, ನಾವು ಊಟ ಮಾಡ್ತೀವಿ.
ಜೋಳದ ರೊಟ್ಟಿ ಮಾಡಿದ್ರಿ ಇವತ್ತ? ಒಂದು ರೊಟ್ಟಿ ತಾನೇ ನೋಡ್ರಿ.
21,000 ಹಿಂಗೆ ಸರ್ ಟೋಟಲ್ ಆಗಿ. ಅವರು EPF ಇವೆಲ್ಲ ಮುರಿದು ಎಲ್ಲ ಆಗ್ತದೆ ಸರ್, ನೇರವಾಗಿ ಅವ್ರದ್ದು.
ಸರಿಯಾಗಿ ಪ್ರತಿ ತಿಂಗಳು ಕೊಡ್ತಾರಮ್ಮ ನಿಮಗೆ? ನೋಡಮ್ಮ, ಎಲ್ಲ ಪಾತ್ರೆ ಗೀತ್ರೆ ಸರಿಯಾಗಿ ಇಟ್ಕೋಬೇಕು. ಎಲ್ಲಿ ಶುಚಿಯಾಗಿ ಇದನ್ನ ಮಾಡಬೇಕೆಲ್ಲ, ಸ್ವಚ್ಛತೆ ಕಾಪಾಡಬೇಕು. ಹಾಂ, ಅದು ಸ್ಟೋರ್ ರೂಮ್ ಯಾವ್ದಮ್ಮ ಅದರಲ್ಲಿ?
ನೀವು ಎಷ್ಟು ವರ್ಷದಿಂದ ಇದ್ರಿ ನೀವು? ಒಂದು
ಪುಡಿ ಆಗ್ಲಂಗೆ ನೋಡ್ಬೇಕಮ್ಮ ಎಲ್ಲ. ಹಾಂ,
How long you are here? ಎಷ್ಟು ವರ್ಷದಿಂದ ಇದ್ರಿ ಇಲ್ಲಿ?
ಈಗ 6 ತಿಂಗಳು ಸರ್ ನಮ್ಮ.
ಮೊದಲೆಲ್ಲಿದ್ರಿ?
ಗದಗ ಇತ್ತು ಸರ್.
ತೂಕ ಮಾಡಿ ಮಾಡ್ತಾರ? ಏನು ಸರ್, ಏನು ಓಕೆ. ನೀವು ವಿಸಿಟ್ ಮಾಡ್ತಾರೆ ಎಕ್ಸ್ಟೆನ್ಷನ್ ಆಫೀಸರ್ ಯಾವಾಗ ಇಲ್ಲಿ ಬರ್ತಾರ?
ಮತ್ತೆ ಸರ್.
ಮತ್ತೆ ಬಂದ್ರೆ ರೀ 50 ಮಂದಿಗೆ ಅಡಿಗೆ ರೊಟ್ಟಿ ಮಾಡಿದ ಒಂದು ರೊಟ್ಟಿ ಉಳಿದಿಲ್ಲ, ಅದೇನು ಮಾಡ್ತಾರ? ನಿಮ್ಮ ಮನ್ಯಾಗ ಏನು ಮಾಡ್ತಾರೆ?
ಇಲ್ಲ, ಅದು ಇವ್ರು ತೊಳೆದಿಲ್ಲೋ ಏನೋ ಕರೆಕ್ಟ್ ಅಷ್ಟೇ ಮಾಡಿರ್ತೀರ.
ರೊಟ್ಟಿ ಮಾಡ್ತಾರಲ್ಲ? ಹಾಂ, ಒಂದು ರೊಟ್ಟಿ ಉಳಿತದಲ್ಲ, ಎಲ್ಲರೂ ಊಟ ಮಾಡಿ ರಾತ್ರಿ
ಸರಿಯಾಗಿ ಮಾಡಿಕೊಟ್ರೆ
ಉಳಿತದೋ ಇಲ್ಲೋ? ಇಲ್ಲೇ ಸುಳ್ಳು ಒಂದು, ಇವರು ಸುಳ್ಳು ಹೇಳ್ತಾರೆ, ಒಂದು ಇಲ್ಲ ಮಾಡ್ಬೇಕಿಲ್ಲ.
ಸರ್, ಈಗ ಊಟ ಮಾಡಿ ಹೋಗ್ಯಾವಲ್ರಿ ಸರ್ ಮಕ್ಳು, ಹೋಗ್ಯಾವ ಕ್ಲೀನ್ ಮಾಡಿ.
ಆಯ್ತಮ್ಮ, ಆಯಿತು. ಈ ನಿಮ್ಮ ಮನೇಲಿ ಎಷ್ಟು ಜನ ಇದ್ರಿ?
ಹಂಗೆ ಇಡಬಾರ್ದು ಅಂತಂದ್ರೆ ಊಟ ಅದು ಮಾಡಿದ್ರಿ ಸರ್. ಈಗ ಇತ್ತು.
ನೋಡಿ, ಅದು ಸರಿಯಾಗಿ ಅದನ್ನು ನೀವು ವಿಸಿಟ್ ಮಾಡಬೇಕು. ಏ, ಅವ್ರು ಹೇಳ್ಬೇಕ್ರಿ ನೀಟಾಗಿಲ್ಲ.
ಹೇಳಿದ್ವಿ ಸರ್ ಅವ್ರಿಗೆ.
ಓಡಾಡಿ ಈ ಥರ ಏನ್ರಿ ಇದು ಗಲೀಜು?
ಇಲ್ಲೆಲ್ಲ ಮಣ್ಣು ಗಿಣ್ಣು ಹಾಕಿ ಎಲ್ಲ ಸರಿ ಮಾಡಿದ್ವಿ ಸರ್, ಮತ್ತೆ ಹಿಂಗೆ ಮಾಡಿದ್ದಾರೆ.
ಅವ್ರು ಇಂಥರ ಡೈಲಿ ಹಂಗೆ ಅಡ್ಡಾಡ್ತಾರೆ ಇವರೆಲ್ಲ.
ಅವ್ರಿಗೆ ಹೇಳಿದ್ವಿ ಸರ್, ಇದು ಮಾಡಕ್ಕೆ ಸರ್.
ಇಲ್ಲಿ ಯಾವ ತರಗತಿಯಿಂದ?
5ರಿಂದ 10 ಸರ್.
ಐದನೇ ತರಗತಿ ಯಾರಿಲ್ವಾ?
ಇಲ್ಲ ಸರ್, ಐದನೇ ತರಗತಿ ಯಾರು ಇಲ್ಲ ಸರ್. ಆರು.
ಯಾರಿಲ್ಲ ಅಂತೀರ? ಯಾರಿಲ್ಲ ಅಂತ ನೋಡ್ಬೇಕಮ್ಮ ಇಲ್ಲಿ.
ಆರು.
6ರಿಂದ ಇಬ್ರು ಇದ್ದಾರೆ, 7ರಲ್ಲಿ ಇದ್ದಾರೆ, 8 ಇದ್ದಾರೆ, 9 ಇದ್ದಾರೆ.
ಹ್ಞೂ ಸರ್. ಹ್ಞೂ.
ಇದು ಕಿಚನ್ ಸರ್.
ಡೆಮೊಲಿಷನ್ ಆರ್ಡರ್ ಆಗಿದೆ ಸರ್ ಇದು.
ಗಲೀಜಾಗಿರುತ್ತೆ ಎಲ್ಲ, ಹೆಂಗೆ ಮಾಡಿ
ಇದು ಡೆಮೊಲೇಷನ್ಗೆ ಆರ್ಡರ್ ಆಗಿತ್ತು ಸರ್.
ಅಲ್ಲ, ಇಂಥಲ್ಲಿ ಶಿಫ್ಟ್ ಮಾಡಕ್ ಮಾಡ್ರಿ.
ಅದು ಸೂಕ್ತವಾದ
ಮತ್ತೆ ಏನಾದ್ರು ಕಣ್ಣು ಇನ್ಫೆಕ್ಷನ್ ಆಗಿ ಫುಡ್ ಎಲ್ಲ ಇನ್ಫೆಕ್ಷನ್ ಆದ್ರೆ ಏನು ಮಾಡ್ತಾರೆ?
ಸರ್, ಅದು 7 cooks sir.
ಇವರೆಲ್ಲ ಯಾರು? ಏನಮ್ಮ, ಅಡುಗೆ ಎಲ್ಲ ಹೇಗೆ ಸರಿ ಮಾಡ್ತೀರಿ?
ಹ್ಞೂ ಸರ್.
ನೋಡಮ್ಮ, ಈ ಥರ ಯಾವುದು ಗಲೀಜಾಗಿದ್ದು, ಪಾತ್ರೆ ಇದಾಗಿದ್ದು ಅಂಥದ್ದು ಇರಬಾರ್ದು. ಈ ಸೊಳ್ಳೆ ಇಲಿ ಬರೋದು ಅಂತ ಇಂಥದ್ದು ಹುಷಾರಾಗಿ ಮಾಡಬೇಕು. ಅವನ್ನೆಲ್ಲ ಪಾತ್ರೆ ಸರಿಯಾಗಿ ತೊಳಿಬೇಕು. ಇಲ್ಲಾಂದ್ರೆ ಮಕ್ಕಳು, ಸಣ್ಣ ಮಕ್ಕಳ ಥರ ಅದ್ರ ಅವ್ರ ಹೆಲ್ತ್ ಮೇಲೆ ಪ್ರಭಾವ ಬೀಳ್ತದೆ. ನೀರಿನ ವ್ಯವಸ್ಥೆ ಸರಿ ಇದೆಯಾ? ಆಮೇಲೆ ಫಿಲ್ಟರ್ ವಾಟರ್ ಬರ್ತದಲ್ಲ?
Water filter sir.
ಸ್ಟೋರ್ ರೂಮ್ ಯಾವುದು? ಇವೇ ನೀವು ರೂಮ್ಸ್ ಏನಮ್ಮ ಇವು? ಹಾಂ,
ಅಲ್ಲಿ ಚಾವಿ.
ಅವನ್ನ ಯಾಕೆ ಕೀಲಿ ಯಾಕೆ ಅಷ್ಟೊಂದು ಇಟ್ಟಿದ್ರು?
ಅದೇ ಸರ್, ಪ್ರೈವೇಟ್ ಬಿಲ್ಡಿಂಗ್ ಅದೇ ಸರ್.
ಅಲ್ರಿ, ಅಲ್ಲಿಂದ ಬೇರೆ ರೆಂಟೆಡ್ ತಗೋರಿ. ಯಾವ ಬಿದ್ರೆ ಏನ್ ಮಾಡ್ತೀರಾ ಇದು?
ಇಲ್ಲ ಸರ್, ರೆಂಟೆಡ್ ಬಿಲ್ಡಿಂಗ್ ಸಿಗ್ತಾ ಇಲ್ಲ ಸರ್ ಅದು.
ಹಾ, ಅಲ್ಲ, ತಕ್ಷಣ ಇದನ್ನ ಮಾಡಿಸಿ.
70. ಮಾಡ್ತಾ ಇದ್ದೀವಿ ಸರ್, ಸರ್ಚ್ ಮಾಡ್ತಾ ಇದ್ದೀವಿ ಸರ್.
ನೋಡಿ, ಇವೆಲ್ಲ ಪಾತ್ರೆ ಇವನ್ನೆಲ್ಲ ಇವ್ನ ಚೆಕ್ ಮಾಡಬೇಕು. ಹಾಗೆಲ್ಲ ಬುರುಬುರಿ ಆದಿದ್ ಹಾಕ್ಬಾರ್ದು. ಹುಳುಗಳು ಆದಿದ್ ಮತ್ತೆಲ್ಲ ಹಾಗೆ ಇದು ಉಪಯೋಗಿಸಿದ್ರೆ ತುಂಬಾ ಇದಾಗುತ್ತೆ.
ದಿನ ದಿನ ಚೆಕ್ ಮಾಡಿ. ಇಲ್ಲ ಸರ್, ದಿನ ಚೆಕ್ ಮಾಡಿ.
ಹಾ.
ಹಾಸ್ಟೆಲ್ಲುಗಳಲ್ಲಿ ಮಕ್ಕಳು ಮಲಗುವ, ಓದುವ, ಬರೆಯುವ ಕೊಠಡಿ ಪರಿಶೀಲಿಸಿ ಮಲಗಲು ಸರಿಯಾದ ವ್ಯವಸ್ಥೆ ಇರುವುದನ್ನು ಖಚಿತಪಡಿಸಿಕೊಂಡ ಅವರು, ಯಾವ ಹಾಸ್ಟೆಲ್ನಲ್ಲೂ ಮಕ್ಕಳು ಇಲ್ಲದಿರುವುದನ್ನು ನೋಡಿ ಎಲ್ಲರೂ ಎಲ್ಲರೂ ಎಲ್ಲಿ ಹೋಗಿದ್ದಾರೆ ಎಂದಾಗ ಅವರೆಲ್ಲರೂ ಶಾಲೆಗೆ ಹೋಗಿದ್ದಾರೆ ಎನ್ನುವ ಉತ್ತರ ವಾರ್ಡನ್ಗಳಿಂದ ಕೇಳಿಬಂತು. ಪಿಲೇಕಮ್ಮ ನಗರದಲ್ಲಿರುವ ಬಿಸಿಎಂ ಹಾಸ್ಟೆಲ್ಗೆ ಹೋಗಿ ಬರುವ ಮಾರ್ಗದ ಮಧ್ಯದ ರಸ್ತೆಯಲ್ಲಿ ತುಂಬಿಕೊಂಡಿದ್ದ ಕೊಳಚೆ, ರಾಡಿ ನೀರಿನ ಮಲಿನ ಪರಿಸರ ಕಂಡು ಅಂಥದ್ರಲ್ಲೇ ಸಂಚರಿಸುವ ಅನಿವಾರ್ಯತೆಯನ್ನ ಇರುವುದನ್ನ ಮನಗಂಡು ಅವರು ಕೂಡಲೇ ಇದನ್ನ ಸ್ವಚ್ಛಗೊಳಿಸಬೇಕು, ಮಕ್ಕಳು ನಡೆದಾಡಲು ಉತ್ತಮ ರಸ್ತೆ ಮಾಡಬೇಕು ಎಂದು ಬಿಸಿಎಂ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಪ್ರತಿನಿಧಿಗಳಿಗೆ ಸೂಚಿಸಿದರು. ಬಿಸಿಎಂ ಹಾಸ್ಟೆಲ್ ಮುಂಭಾಗ ಸಮಾಜ ಕಲ್ಯಾಣ ಇಲಾಖೆಯ ಎರಡು ಹಾಸ್ಟೆಲ್ಗಳಿವೆ. ಒಂದನ್ನ ಹೊಸದಾಗಿ ಕಟ್ಟುತ್ತಿರುವುದರಿಂದ ನಡೆದಾಡಲು ಸಮಸ್ಯೆ ಆಗಿದೆ. ಕೂಡಲೇ ಇದನ್ನ ಸರಿಪಡಿಸುವುದಾಗಿ ಎರಡು ಹಾಸ್ಟೆಲ್ಗಳ ಪ್ರತಿನಿಧಿಗಳು ತಿಳಿಸಿದರು. ಒಂದು ವೇಳೆ ಸರಿಯಾಗದೆ ಹೋದಲ್ಲಿ ನಮಗೆ ನೇರವಾಗಿ ದೂರು ಸಲ್ಲಿಸುವಂತೆ ಮಾಧ್ಯಮ ಪ್ರತಿನಿಧಿಗಳಿಗೆ ತಿಳಿಸಿದರು. ಬಾಗಲಕೋಟೆ ಜಿಲ್ಲೆ ಇಳಕಲ್ನ ಹಾಸ್ಟೆಲ್ ಒಂದರಲ್ಲಿ ತುರ್ತು ಭೇಟಿ ಕೊಡಬೇಕಿದ್ದ ಹಿನ್ನೆಲೆ ಅವಸರ ಅವಸರವಾಗಿ ಭೇಟಿಯನ್ನ ಮುಗಿಸಿ ಆಯಾ ಹಾಸ್ಟೆಲ್ಗಳಲ್ಲಿದ್ದ ವಿಸಿಟರ್ ಪುಸ್ತಕಗಳಲ್ಲಿ ಶರ ದಾಖಲಿಸಿ ಅವರು ನಿರ್ಗಮಿಸಿದರು. ಆಯೋಗದ ಚೇರ್ಮನ್ ಆಪ್ತ ಸಹಾಯಕ ಅರುಣ್ ಪೂಜಾರಿ, ತಹಶೀಲ್ದಾರ್ ಬಸವರಾಜ್ ನಾಗರಾಳ್, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅಧಿಕಾರಿ IS Mujawar, ಹಿಂದುಳಿದ ವರ್ಗಗಳ ಇಲಾಖೆಯ ತಾಲೂಕಾ ವಿಸ್ತರಣಾ ಅಧಿಕಾರಿ ಉಮೇಶ್ ಮಾಟೂರ್, ಕಂದಾಯ ನಿರೀಕ್ಷಕ ಮಹಂತೇಶ್ ಮಾಗಿ, ವಾರ್ಡನ್ SG Walikar ಉಪಸ್ಥಿತರಿದ್ದರು.
ಬಂದದ್ದು ನಿಮ್ಮ ಯಾವುದು ಇಳಕಲ್ದಲ್ಲಿ ಒಂದು ಹಾಸ್ಟೆಲಲ್ಲಿ ಮಕ್ಕಳಿಗೇನೋ ವಾರ್ಡನ್ ಚುಚ್ಚಿ ಏನೋ ಇದು ಮಾಡ್ತಾ ಇದ್ದಾರೆ ಅಂತ ಬಂದು ಅದಕ್ಕೆ ನಾ ವಿಸಿಟ್ ಮಾಡಕ್ಕೆ ಹೊಂಟಿದ್ದೆ.
ಓ ಹೋ ಹೋ. ಹೋಗ್ತಾ ಇದ್ರಿ ಆನ್ the way.
ವಾಯ ಬಂದೆ, ಮುದ್ದೆ ಒಳಗೆ ಬಂದು ಇಲ್ಲೊಂದು BCM hostel ಇದು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ವಾಯ ಹಿಂಗೆ ಬಿಜಾಪುರ ಹಿಂಗೆ ಬಂದಲ್ಲ, ಬಂದು ಹಿಂಗೆ ಹೋಗ್ಬೇಕಂತ ಹೊಂಟಿದ್ದೆ. ಅದಕ್ಕೆ ನೋಡಿದೆ, ಅದಕ್ಕೆ ಅಂದ ನಾವು ಸರ್ಪ್ರೈಸ್ ವಿಸಿಟ್ ಯಾವುದು ಇರಲಿಲ್ಲ ಇಲ್ಲಿ. ಯಾವುದು.